ನಮ್ಮ ಮೆಟ್ರೋದಲ್ಲಿ ಇವರ ಧ್ವನಿ ಚಿರಸ್ಥಾಯಿ. ಪುಟ್ಟಣ್ಣ ಕಣಗಾಲ್ ಒತ್ತಾಯದಿಂದ ಚಿತ್ರರಂಗಕ್ಕೆ ಬಂದು ನಿರೂಪಕಿಯಾಗಿ ಮನೆ ಮಾತಾಗಿದ್ರು. ರೈಲು ಈಗ ನಾಡಪ್ರಭು ಕೆಂಪೇಗೌಡ ನಿಲ್ದಾಣವನ್ನು ಪ್ರವೇಶಿಸುತ್ತಿದೆ. ಬಾಗಿಲುಗಳು ಬಲಕ್ಕೆ ತೆರೆದುಕೊಳ್ಳುತ್ತವೆ. ಬೆಂಗಳೂರಿಗೆ ಮೆಟ್ರೋ ಬಂದ ದಿನದಿಂದ ಪ್ರಯಾಣಿಕರ ಕಿವಿಗೆ ದಿನವೂ ಬೀಳುತ್ತಿದ್ದ ಸ್ಪಷ್ಟ ಕನ್ನಡದ ದನಿಯ ಒಡತಿ ಯಾರು ಅನ್ನೋದನ್ನು ಯಾರೂ ಹೇಳಬೇಕಾದ ಅವಶ್ಯಕತೆಯೂ ಇರಲಿಲ್ಲ. ಅಷ್ಟರಲ್ಲಾಗಲೇ ಅವರ ಧ್ವನಿ ಮನೆ ಮಾತಾಗಿತ್ತು. ಸ್ಪಷ್ಟ ಉಚ್ಚಾರಣೆಗೆ ಹೆಸರಾಗಿದ್ದ ಅವರ ಕನ್ನಡದ ಪ್ರತಿಷ್ಠಿತ ಕಾರ್ಯಕ್ರಮಗಳಿಗೆ ಸುಮಾರು ಮೂರು ದಶಕಗಳ ಕಾಲ ದನಿಯಾಗಿದ್ದರು. ಕನ್ನಡಪ್ರಭದ ಪುರವಣಿ ಸಂಪಾದಕರಾಗಿದ್ದ, ಸಿನಿಮಾ ವರದಿಗಾರರೂ ಆಗಿದ್ದ ನಾರಾಯಣಸ್ವಾಮಿ ಅವರ ಮಗಳಾಗಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಹುಟ್ಟಿದವರು aparna. ಬಾಲ್ಯದಿಂದಲೇ ಕಲೆಯ ನಂಟು, ಕನ್ನಡದ ಬಂಧ. ಪುಟ್ಟಣ್ಣ ಕಣಗಾಲರಿಗೆ ಆಪ್ತರೂ ಆಗಿದ್ದ ನಾರಾಯಣಸ್ವಾಮಿ ಪುಟ್ಟಣ್ಣರ ಒತ್ತಾಯಕ್ಕೆ ಕಣ್ಣು ಬಿದ್ದು ಮಗಳನ್ನು ಚಿತ್ರರಂಗಕ್ಕೆ ಕಳುಹಿಸಿಕೊಟ್ರು. ಮೊದಲ ಸಿನಿಮಾ ಮಸಣದ ಹೂವು. ಅದರ ಅಭಿನಯದಿಂದಲೇ ಕನ್ನಡಿಗರ ಗಮನ ಸೆಳೆದವರು aparna. aparna ನಟಿಯಾಗಿಯೇ ಮುಂದುವರಿಯಬೇಕು, ಅವರಿಗೆ ಮದುವೆ ಮಾಡಬೇಡಿ ಅಂತ ಪುಟ್ಟಣ್ಣ ಕೆ ಎಸ್ ನಾರಾಯಣಸ್ವಾಮಿ ಅವರಲ್ಲಿ ಕೇಳಿಕೊಂಡಿದ್ರಂತೆ. ಆದರೆ ಚಿತ್ರರಂಗದ ನಶ್ವರತೆ ಗೊತ್ತಿದ್ದ ನಾರಾಯಣಸ್ವಾಮಿ aparnaರನ್ನು ಚಿತ್ರರಂಗದಲ್ಲಿ ಮುಂದುವರಿಯಲು ಬಿಡಲಿಲ್ಲ. ಆದರೆ ಚಿತ್ರರಂಗಕ್ಕೆ aparna ಬೇಕಿತ್ತು, ಕನ್ನಡಕ್ಕೆ ಅವರ ಅವಶ್ಯಕತೆ ಇತ್ತು. aparna ಮತ್ತೆ ಚಿತ್ರೋದ್ಯಮಕ್ಕೆ ಮರಳುವಂತಾಯಿತು. aparnaರ ಎರಡನೆಯ ಇನ್ನಿಂಗ್ಸ್ ಆರಂಭವಾದದ್ದು ಅಮೆರಿಕಾದಿಂದ ಮರಳಿದ ನಂತರ. ನಟನೆಯಿಂದ ದೂರಾಗಿ ನಿರೂಪಣೆಯಲ್ಲಿ ತೊಡಗಿಕೊಂಡ aparna ಗಣ್ಯಾತಿಗಣ್ಯ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾಗಿ ಕಾಣಿಸಿಕೊಂಡ್ರು. ಪತ್ರಕರ್ತರ ಮಗಳಾಗಿದ್ದರಿಂದ ಕನ್ನಡದ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ aparnaರಲ್ಲಿ ಜಾಗೃತವಾಗಿತ್ತು. ಸೊಗಸಾದ ಕನ್ನಡ ಭಾಷೆ ಅವರಿಗೆ ಒಲಿದಿತ್ತು. ಕನ್ನಡ ಸಾಹಿತ್ಯ ಮತ್ತು ಕಾವ್ಯದ ಪರಿಚಯವೂ ಸಹ ಇತ್ತು. aparna ಕೆಲವೇ ಸಮಯದಲ್ಲಿ ಕನ್ನಡ ವಾಗ್ಮಯ ಪ್ರ ಪರಂಪರೆಯ ಅನಿವಾರ್ಯವನ್ನು ಕೊಂಡಾಡಿದ್ರು. ಬಹುಮುಖ ಪ್ರತಿಭೆಯ aparna ಕನ್ನಡಪ್ರಭಕ್ಕೆ ಅಂಕಣಗಾರ್ತಿಯೂ ಆಗಿದ್ದರು. ಅವರು ಸುಮಾರು ಮೂರು ವರ್ಷಗಳ ಕಾಲ ಬರೆದ ಸಖೀಗೀತ ಅಂಕಣ ಸಾಕಷ್ಟು ಜನಪ್ರಿಯವಾಗಿತ್ತು.